Nm ನ್ಯೂಸ್ಗೆ ಸ್ವಾಗತ ರೀ, ಸುಸ್ವಾಗತ. ಏನಂದ್ರೆ ಬಿಗ್ ಬಾಸ್ ಒಳಗೆ ಲವ್ವಿ ಡುವ್ವಿ ಚಾಲೂ ಆಗಿತ್ತು ರೀ. ಕಿಚ್ಚ ಸುದೀಪ್ ಅವ್ರ ನಿನ್ನೆ ಹತ್ರದ ಒಂದು ಗಜ್ಜ ಅವರಿಗೆ ಗುಮ್ಮಿದಾರು. ಇಂಥದ್ದೆಲ್ಲ ಇಲ್ಲಿ ಮಾಡಬೇಡ್ರಿ, ಬೇಕಾದ್ರೆ ನೀವು ಹೊರಗೆ ಬಂದು ಹಡಿಸ್ಯಾಡ್ವಾರ್ರಿ. ಅಂದ್ರೆ ನನ್ನ ಭಾಷೆ ಒಳಗೆ ಹೇಳತ್ತನ್ರಿ ಇದನ್ನು ನಮ್ಮ ನ್ಯೂಸ್ ಒಳಗೆ. ಹೊರಗೆ ಬಂದು ಏನಾರ ಹಡಿಸ್ಯಾಡ್ರಿ ನೀವು, ಅಲ್ಲಿ ಹೊರಗೆ ನೋಡೋ ಜನ ಏನಂತ ತಿಳ್ಕೊತಾರೆ, ನೀವು ತೆಕ್ಕಿ ಬಡಬಡದ ಫುಲ್ ಅವ್ರ ಲೋಕದಾಗ ಅವ್ರು ಅದಾರ, ಒಳಗೆ ಹೋಗಿ ಏನು ಮಾಡತ್ತಾರೋ ಅನ್ನೋ ತುನಿ ಅವ್ರಿಗೆ ಅರ್ಥ ಇಲ್ಲ ಅಂತಾದ್ರೆ ಕಿಚ್ಚ ಸುದೀಪ್ ಅವ್ರು ತಿಳಿಸಿ ಹೇಳಿದಾರೆ ಅವ್ರಿಗೆ. ಅವ್ನು ರಜತ್ ಸಿಂಗು ಏನೋ ಅದಾನ್ರಲ್ಲ ಅವ, ಅವ್ನ ಲವರ್ ಬಾಕಿ ಅದಾಳ್ರಲ್ಲ ಹತ್ರ ಏನು ಮಾಡೋದಿನ್ನು ಹಂಗೆ ಮಾಡತ್ತಾರ ಅವ್ರು ಒಂದೇ ಬೆಡ್ ಮ್ಯಾಗ. ಇನ್ನು ಏನು ಹೇಳಕ್ಕೆ ಬರೋದಿಲ್ಲ. ಕಿಚ್ಚ ಸುದೀಪ್ ಅವರು ಹೇರ್ ಡೈರೆಕ್ಟ ಹೊರಗಿನ ಜನ ಏನು ತಿಳ್ಕೊತಾರ ಅದನ್ನು ನೋಡ್ರೋ ಹುಚ್ಚಡ್ಸಿ ಮಕ್ಕರಿ ಅಂತ. ಅಂದ್ರೆ ನಮ್ಮ ಭಾಷೆ ಒಳಗೆ ಹಿಂಗೆ ನಾವು ಬೇಯತ್ತವು, ಅವರು ಹಂಗೆ ಬೇದಂತ ಅರ್ಥ ಅಂತ ಹೇಳತ್ತ ನಿಮಗೆ. ಏನು ಮಾಡೋದ್ರಿ ಇನ್ನು ಇಂಥ ಕಾಲ ಬಂದೈತಿ ಬಿಗ್ ಬಾಸ್ ಒಳಗೂ ಬಗೆಹರಿತೀನಿ ಏನಿಲ್ಲ. ಬಿಗ್ ಬಾಸ್ ಒಳಗೂ ಲವ್ವಿ ಡುವ್ವಿ ಅಂತೇಳಿ ಅವ್ರು ತೆಕ್ಕಿ ಬಿಡಿದಂದ್ರೆ ಏನು ಅವ್ರು ಲವ್ ಮಾಡೋರು ಏನಾರ ಮಾಡೋರು ಹೊರಗೆ ಹೋಗಿ ಹಿಡ್ಸ್ಯಾಡ್ವಾರ ನಡಿತೈತಿ. ಆದ್ರೆ ಒಳಗೆ ಮಾಡೋದು ಹೇಳ್ರಿ ನೀವು, ಇಡೀ ಕರ್ನಾಟಕ ಮಂದಿನ ನೋಡ್ತೈತಿ, ಇವ್ರೇನು ದೆಂಗಾತಾರಪ್ಪ ಅಂತಾರೆ. ಇರಲಿ, ಏನು ಮಾಡಕ್ಕೆ ಬರಲ್ರಿ. ನಮ್ಮ ನ್ಯೂಸ್ ಒಳಗೆ ಇದನ್ನು ಸಬ್ಸ್ಕ್ರೈಬ್ ಮಾಡಿರಿ, ನಿಮ್ಗೆ ಚಲೋ ಅನಿಸಿರ ಜಲ್ದಿನೂ ಈ ವಿಡಿಯೋ ಟ್ರೆಂಡ್ ಮಾಡಿರಿ.